ಕೊಟ್ಟಿದ್ರು ಮನೆ ಮೇಲವರು ಬೇಯಿಸ್ಕೊಂಡು ತಿನ್ರಿ ನೀವು, ಕಾಲು ಒಳ್ಳೆಯದು ಅಂತ. ಕೋಳಿ ಮೊಟ್ಟೆ ತಿನ್ನೋಕ್ಕೆ ಉಂಗುರ ಬಿಚ್ಚಿಟ್ಟಿದ್ದೆ, ಅದನ್ನು ನವರತ್ನ ಉಂಗುರ ಅದನ್ನೆಲ್ಲ ಹಾಕೊಂಡು ತಿನ್ನಬಾರ್ದಲ್ಲ, ನವಗ್ರಹಗಳು.
ಹ್ಞೂ ಹ್ಞೂ.
ಅದನ್ನು ಮತ್ತೆ ತೆಗೆದು ನೋಡ್ತೀನಿ, ಇಲ್ಲ.
ಹ್ಞೂ.
ಮಾಂಗಲ್ಯ ಸರ ಯಾರ ಅರವತ್ತು ಗ್ರಾಮಿಂದು.
ಹ್ಞೂ ಹ್ಞೂ.
ಆಮೇಲೆ ನಾನು ಮೇಲ್ಗಡೆ ಮನೆಯವ್ರಿಗೆ ಕೂಗ್ಕೊಂಡೆ. ಒಂಬತ್ತು ಗಂಟೆ ಆಗಿತ್ತಾಗಲೇ, ಒಂಬತ್ತುವರೆ ಹತ್ತು. ಇವರು ಐದೂವರೆ ಆರಿಗೆ ಹೋಗವ್ರೆ.
ಹ್ಞೂ.
ಎಲ್ಲ ತೆಗ್ದಿಟ್ಟವ್ರು ಕೆಳಗೆ ಎಷ್ಟೋ ಇನ್ನೂ ಕ್ಲೀನ್ ಮಾಡ್ತೀವಿ ಮಾಡ್ತೀವಿ ಅಂತ.
ಈಗೇನು ಪ್ರಶಸ್ತಿ ಎಲ್ಲ ಏನಾದ್ರು ತಗೊಂಡೋಗಿದ್ದಾರಾ?
ಈ ಪ್ರಶಸ್ತಿಗಳು ತಗೊಂಡು ಅದು ತಗೊಂಡೋಗಿಲ್ಲ. ಪ್ರಶಸ್ತಿ ಗೋಲ್ಡ್ ತಗೊಂಡೋದ್ರು ನೋಡಿ, ಗೋಲ್ಡ್ ಕೊಟ್ಟಿದ್ರಲ್ಲ, ಅದು ತಗೊಂಡೋಗಿ.
ಹಾಂ, ರಾಜ್ಯೋತ್ಸವ ಪ್ರಶಸ್ತಿ.
ಹ್ಞೂ, ಅದು ತಗೊಂಡೋಗವ್ರೆ.
ಹಾಂ.
ಅದ್ರ ಕವರ್ ಇಲ್ಲೇ ಐತೆ.
ಹ್ಞೂ.
ಇದೇ ಪರ್ಸು ಅವಾಗ ಮೊದಲು ಕಳ್ತನ ಆದಾಗಿಂದ ಇದ್ರೊಳಗೆ ಇಟ್ಕೊಂಡಿವಿ.
ಹ್ಞೂ ಹ್ಞೂ. ಹ್ಞೂ.
ಇದ ಬಾಕ್ಸ್ ಐತಿ.
ಹಾಂ ಹಾಂ. ಹಾಂ ಹಾಂ.
ತಗೊಂಡೋಗಿದ್ದ.
ಇಪ್ಪತ್ತೆರಡು ಗ್ರಾಮ್ ಇತ್ತಾ ಅದು?
ಇಪ್ಪತ್ತೆರಡು ಗ್ರಾಮ್. ಸಿದ್ದರಾಮಯ್ಯ ಉಮಾಶ್ರೀ ಕೊಟ್ಟಿದ್ದು ಹೋದ್ ಸರಿ ಆದಾಗ.
ಹಾಂ, ರಾಜ್ಯೋತ್ಸವ ಪ್ರಶಸ್ತಿ.
ಹಾಂ, ಕರ್ನಾಟಕ ರಂಗಭೂಮಿ ಕಲಾವಿದರದ ಹೆಚ್ಚಿನ ಪ್ರಶಸ್ತಿ.
ಹಾಂ, ಅದೆಷ್ಟು ಗ್ರಾಮು? ಇಪ್ಪತ್ತೆರಡು?
ಇಪ್ಪತ್ತೆರಡು ಗ್ರಾಮ್.
ಇಪ್ಪತ್ತೆರಡು ಗ್ರಾಮು. ಹ್ಞೂ, ಸರಿ.
ಅವಾಗ ಈಗ ತಗೊಂಡೋಗಿರೋದು, ಇನ್ನು ನನ್ನ ಸುಬರ್ದು ಕೊಟ್ಟಿಲ್ಲ.
ಹಾಂ.
ತಕ್ಷಣ ರಾತ್ರಿ ಒಂದು ರಾತ್ರಿನೇ ಇವರು ಪಾಪ ನಮ್ಮ ಬೇ ಮನೆ ಮೇಲೆ ಬಾಡಿಗೆ ಇರೋರು ಜಾರ್ಜ್ ಅಂತ, ಅವರು ಬೇಗ ಪೊಲೀಸಿಗೆ ಫೋನ್ ಮಾಡಿ ಅಷ್ಟೊತ್ತಲ್ಲಿ ಕರೆಸಿ ಪೊಲೀಸರೆಲ್ಲ ನೋಡ್ಕೊಂಡು ಇನ್ವೆಸ್ಟಿಗೇಷನ್ ಮಾಡಿ.
ಹ್ಞೂ.